ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಗೆ ಅಣ್ಣ ಅತ್ತಿಗೆ ಬಂದಿದ್ರಲ್ಲ, ಹಾಗಾಗಿ ಅವರು ಮನೆಗೆ ಹೋಗ್ತೀನಿ ಅಂತಂದರು. ನಾವು ಜೊತೇಲಿ ಹೋಗ್ತಾ ಇದ್ದೀವಿ. ಅಮ್ಮ ಬರಲಿಕ್ಕೆ ಹೇಳಿದ್ರು, ಹಾಗಾಗಿ ಹೋಗ್ತಾ ಇದ್ದೀವಿ. ನೋಡಿ, ಸೋಮವಾರಪೇಟೆ ತಲುಪಿದ್ದೀವಿ. ನಮ್ಮ ಅಮ್ಮನ ಮನೆ ಬಂದು ಕೂರ್ಗು, ಸೋಮವಾರಪೇಟೆಯಿಂದ ಟ್ವೆಂಟಿ ಕಿಲೋಮೀಟರ್ಸ್. ಅಲ್ಲಿ ಒಂದು ಗರ್ಗಂದೂರು ಅಂತ, ಅಲ್ಲಿ ಇರೋದು ನಮ್ಮ ಅಮ್ಮನ ಮನೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಮಡಿಕೇರಿ ಮಾದಾಪುರ ರೂಟು ನೋಡಿ ಯಾವ ರೀತಿ ಇದೆ ಅಂತ. ಫುಲ್ಲು ಕ್ರಾಸ್ ಕ್ರಾಸಾಗಿ ರೋಡು, ಫುಲ್ಲು ಆ ಕಡೆ ಈ ಕಡೆ ತೋಟ, ಫಾರೆಸ್ಟು, ಮಧ್ಯದಲ್ಲಿ ರೋಡು. ಮಡಿಕೇರಿ ರೂಟ್ ನೀವು ನೋಡಿದಿರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಊರಿಗೆ ರೀಚ್ ಆದ್ವಿ. ಇಲ್ಲಿ ಏನು ಜನ ಅಂತಂದರೆ, ಇವತ್ತು ನಮ್ಮ ಅಮ್ಮನೂರಲ್ಲಿ ಗಣಪತಿ ಬಿಡ್ತಾರೆ. ಅದನ್ನ ಅದ್ರದ್ದು ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇನ್ನೇನು ಅಮ್ಮನ ಮನೆ ರೀಚ್ ಆದ್ವಿ. ಮಕ್ಕಳಿಗೂ ರಜೆ ಮಾಡಿಸಿ ಕರ್ಕೊಬಂದಿದ್ದೀವಿ. ಏನು ಮಾಡೋದು ಹೇಳಿ, ಅಮ್ಮ ಬರೋಕೆ ಹೇಳಿದ್ರಲ್ಲ ಅಂತ ಮಕ್ಕಳಿಗೆ ಇವತ್ತೊಂದು ದಿನ ರಜೆ ಮಾಡಿಸಿದ್ವಿ. ವಾಪಸ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು ಹೇಗಾಗುತ್ತೆ ಅಂತ. ನೋಡಿ, ನಾವು ಬಂದ್ವಿ ಅಂತ ನಮ್ಮಮ್ಮ ಗೇಟ್ ಓಪನ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಅಮ್ಮನ ಮನೆ ರೂಬಿ. ನೋಡಿ, ನಾವು ಬಂದ್ವಿ ಅಂತ ತುಂಬ ಖುಷಿ ಆಯ್ತು. ಅದಕ್ಕೆ ನಮ್ಮನ್ನು ಮಾತಾಡಿಸ್ತಾ ಇದೆ ನೋಡಿ.
ಇದಾಗ ಬಿಸ್ಲ ಬೇಡ ಬಿಡಮ್ಮ, ಬೇಡ ಬಿಡು.
ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ನಾನು ಅಮ್ಮ ಇಬ್ಬರು ಮಾತಾಡ್ತಾ ಕೂತಿದ್ವಿ. ಇವತ್ತು ಹೋಗ್ತೀವಿ ಅಂತಂದರೆ ಬೇಡ, ಇವತ್ತೊಂದಿನ ಉಳ್ಕೊಳ್ಳಿ, ನಾಳೆ ಹೋಗಿ ಅಂತ ಹೇಳ್ತಾಯಿದ್ರು. ಅಮ್ಮನ ಮನೆಗೆ ಬಂದರೆ ಅಮ್ಮ ಹಾಕಿರೋ ಗಿಡಗಳು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ನೋಡಿ, ದೊಡ್ಡಪತ್ರೆ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಎಷ್ಟು ಹಾಕಿದರೂ ಬರಲ್ಲ. ಇದು ನೋಡಿ, ಸಣ್ಣ ರೋಸ್ ಗಿಡ, ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಚಿಕ್ಕ ಚಿಕ್ಕ ರೋಸು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಇದು ನೋಡಿ, ಈ ಗಿಡ ಬಂದು ನಮ್ಮ ಕಡೆ ಹಾಸನ ಕಡೆ ಬಾಲ್ದರೆ ಗಿಡ ಅಂತಾರೆ, ಇಲ್ಲಿ ಡೇಲಿಯಾ ಗಿಡ ಅಂತಾರೆ. ವೈಟ್ ನೋಡೋಕೆ ಚೆನ್ನಾಗಿದೆ. ಇದು ಹೊಸ್ದಾಗಿ ದಾಸವಾಳ ಹಾಕಿರೋದಂತೆ ಅಮ್ಮ ಹೇಳಿದರು. ಫಸ್ಟ್ ಟೈಮ್ ಹೂವಾಗಿರೋದು. ನೋಡಿ, ಪುದೀನ ನೋಡಿ, ಒಂದು ಬಕೆಟ್ ಒಡೆದೋಗಿರೋ ಬಕೆಟಲ್ಲಿ ಹಾಕಿದ್ರು. ಬಕೆಟ್ ಎಸೆಯೋದಕ್ಕಿಂತ ಈ ಥರ ಒಂದು ಗಿಡ ಹಾಕಿದರೆ ಬರುತ್ತೆ ಅಲ್ವ.